ಮಧುಗಿರಿ ತಾಲೂಕು ಕಸಬಾ ಹೋಬಳಿ ಗಂಜಲಗುಂಟೆ ಗ್ರಾಮ ಪಂಚಾಯಿತಿಗೆ ಒಳಪಡುವ ಐಡಿಹಳ್ಳಿ ಮುಖ್ಯ ರಸ್ತೆಯಿಂದ ತಿಮ್ಮಪ್ಪನ ಕಟ್ಟೆ ಹತ್ತಿರ ಹೋಗುವ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಡಕ್ ಕಳಪೆ ಕಾಮಗಾರಿಯಾಗಿದ್ದು, ಈ ಕಾಮಗಾರಿಯು ಸರಿಯಾದ ರೀತಿಯಲ್ಲಿ ಮಾಡದೆ ಅಲ್ಲಿನ ಹಾದು ಹೋಗುವ ಜನರಿಗೆ ತೊಂದರೆ ಆಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸಿದರೆ ಅವರು ಬೇಜವಾಬ್ದಾರಿತನಕ್ಕೆ ಅಲ್ಲಿನ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೋವಿಂದರಾಜು, ನರಸಮ್ಮ, ಜಗದಾಂಬ, ಫಕ್ರುದ್ದೀನ್, ಫಯಾಜ್, ಸುಹೇಲ್, ವೆಂಕಟೇಶ್ ಮತ್ತಿತರರು ಗ್ರಾಮಸ್ಥರು ಇದ್ದರು.
ಅಲ್ಲ, ಕಡಿಮೆ ಮಳೆ ಬಂದಾಗ ಈ ಸ್ಥಿತಿ ಆಗಿದೆಯಲ್ಲ, ಜೋರ್ ಮಳೆ ಆದ್ರೆ ನಾವು ತೋಟಗಳಿಗೆ ಹೆಂಗ್ ಹೋಗ್ಬೇಕು?
ದಿನ ನಾವು ರಾತ್ರಿ ಆಗ್ಲೂ ಓಡಾಡ್ತೀವಲ್ಲ, ಕತ್ಲಾಗ ಮತ್ಲಾಗ ಎಲ್ಲಾನು ಬಿದ್ದು ಹರ್ಗ್ ಬಿಡ್ಬೇಕೆ ನಾವೆಲ್ಲಾನ?
ಆ
ಇವು ಕಂಡ ದಾರಿ ಈಗ ಮಾಡ್ಕೊಂಡವ್ರೆ, ಅಕಸ್ಮಾತ್ ಗಾಡಿ ಮೇಲೆ ಹೋಗಂಗಿಲ್ಲ.
ಹಾ, ಹೇಳಪ್ಪ.
ಸರ್, ಇದು ಮೊದಲು ರೋಡ್ ಚೆನ್ನಾಗಿತ್ತು, ಚೆನ್ನಾಗಿರೋ ರೋಡ್ ಕಿತ್ತಾಕಿದ್ದಾರೆ ಇವರು.
ಅವ್ರು ಹೊಲ್ದವ್ರು.
ಅಲ್ಲ, ಇಪ್ಪತ್ನಾಲ್ಕು ಗಂಟೆ ಓಡಾಡೋರು ನಾವು ಎಲ್ಲೋಗ್ಬೇಕು?
ಚೆನ್ನಾಗಿರೋ ರೋಡ್ ಕಿತ್ತಾಕ್ಬಿಟ್ಟು ಏನೋ ಇದು ಮಾಡ್ತಾ ಇದಾರೆ.
ಅದ್ ಹೆಂಗ ಗನವಾಗ ಕಲ್ಕಟ್ಟಡ ಕಟ್ಟಿ ಇತ್ತಪ್ಪ, ಹಾಳು ಮಾಡ್ಬಿಟ್ರು.
ಕಳ್ಪೆ ವಾಲೆ ಹೋಗ್ಬಿಟ್ಟೈತೆ
ಅದು ಚೆನ್ನ ಅದೇ ಚೆನ್ನಾಗಿತ್ತು ಚೆನ್ನಾಗಿತ್ತು.
ಆ ಕಲ್ಲೆಲ್ಲ ತಗೊಂಡೋಗಿ ಮಾರ್ಕೆ ಮಕ್ಳು ಆಟಿಕೊಂಡು ಈ ಈ ಗಬ್ಬು ಮಾಡಿದ್ರೆ ನಾವೇನ್ ಸಾಯ್ಬೇಕು ಎಲ್ಲಾರು ಇತ್ಲ.
ಎಲ್ಲ ಮ್ಯಾಲ್ ಮೇಲೆ ಇದ್ ಮಾಡಿ.
ಗೋಜಣ ನಹಿ.
ಅಲ್ಲ, ಕಾಡಿನಲ್ಲಿ ನಾವು ಮನೆಗಳು ಕಟ್ಕೊಂಡು ತೋಟಗಳು ಕಟ್ಕೊಂಡು ಆ ಬದುಕೋರು ನಾವ್ ಹೆಂಗ್ ಅಡ್ಡಾಡ್ಬೇಕು?
ಕಟ್ಕೊಂಡು ನಾವು ರಾತ್ರಿ ಆಗ್ಲೂ ಇದ್ದೀವಲ್ಲ, ನಾವ್ ಏನ್ ಸಾಯ್ಬೇಕೆ ನಾವು?
ಚೆನ್ನಾಗಿರೋ ರೋಡೆಲ್ಲ ಕಿತ್ತು ಅಧ್ವಾನ ಮಾಡಿಕ್ಕಿರೋದು.
ಫೋನ್ ಮಾಡಿದ್ರು ಇಲ್ಲ, ಇಂಜಿನಿಯರ್ ಫೋನ್ ಮಾಡಿದ್ರು ಇಲ್ಲ, ಎಲ್ಲರಿಗೂ ಹೇಳಿ ಮೂವರ್ನಲ್ಲವ್ರು ಬರ್ತಾರಲ್ಲ ಆಫೀಸ್ ಹತ್ರ ಹೋದ್ರೆ ಗಲಾಟೆ
ವಿಡಿಯೋ
ಎರಡು ಒಂದೂವರೆ ವರ್ಷದಿಂದ ಜಾಸ್ತಿನೇ ಆಗೈತೆ
ಮಾಡಕ್ಕವ್ರೆ.
वो गिरे रे जिलो
ಬಿಡು.
ಬರೇ ಕರಪ್ಟಿವ್ ಸಹ ಇವಳು ಮಾತ್ರ ಬರೇ ಕರಪ್ಟಿವ್
ये
ಹಾ,
ಈ ಪಿ ಡಿ ಒ ಗಂಜಲಗುಂಟೆ ಅವಳು.
ರೋಡ್ ಮಾಡ್ತಿದ್ದಾರೆ, ಜಲ್ಲಿ ಹಾಕಿರೋ ಬರೇ
ಹಾ, ಎಷ್ಟು
ಚೆನ್ನಾಗಿರೋ ರೋಡ್ಗಳೆಲ್ಲ
ಮಣ್ಣು
ಹೇಳೋದು?
ಕಿತ್ತಾಕ್ತಾ ಇರ್ತಾರೆ.
ಇಲ್ಲಿ ಬಂದ್ಮೇಲೆ ಅವ್ವ ಸರಿಯಾಗಿ ಬಿಟ್ರೆ ನಾವು ಇನ್ನು ಒಂದೊಂದು
ಹಾ
ನೋಡ್ರಿ, ಆ ಕಡೆ ಕೆರೆ ಐತೆ.
ಆತ್ಮಹತ್ಯೆ ಮಾಡ್ಬಿಡ್ಬೇಕು.
ಏಕಾದ್ರೂ ಮಾಡ್ಬೇಕು, ಬೀಕಾದ್ರೂ ಮಾಡ್ಬೇಕಂದ್ರೂ ಎರಡು ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಮುಂಡೆಗೆ.
ಇದು ಹೊಲ ಇತ್ತು.
ಆ ರೀತಿ
ಓಡಾಡ್ಬೇಕು ಹೇಳಿ ಸರ್.
ಅದು ರೋಡ್ ಇರೋದು ಎಲ್ಲಿ ಗೊತ್ತಾ ಸರ್? ಸರ್, ಇಲ್ಲಿ ಇಲ್ಲಿ ಬಂದು ನಿಂತ್ಕೊಳ್ಳಿ ನೋಡಿ ಸರ್. ರೋಡ್ ಇರೋದು ಅಲ್ಲಿವರೆಗೂ ನೋಡಿ ಸರ್, ಆ ಕಡೆ ನೋಡಿ.
ಇನ್ನೂ ಹೈಟ್ ಮಾಡ್ಬೇಕು, ಕಳಪೆ ಕಾಮಗಾರಿ
ಇವನು ಇದು ಮಾಡಿರೋದು ಈ ಕಡೆ.
ಇನ್ನೂ ಎರಡು ಅಡಿ ಹೈಟ್ ಮಾಡ್ಬೇಕು ಸರ್.
ಇದು ನೋಡು, ರೋಡ್ ಎಷ್ಟೈತೆ ಹೈಟ್ ಐತೆ
ಅದು ಎಲ್ಲ ಕಳಪೆ ಮಾಡ್ಬಿಟ್ಟವನೆ. ಆ ಕಬ್ಬಣ ಬೇರೆ ಲೋಕಲ್ ಸರ್, ಕಳಪೆ ಕಾಮಗಾರಿ ಎಲ್ಲ.
ರೋಡ್. ಬಾಯಿ ಇದು ಇಡಿ ನೋಡಿ, ಇದು ಹೆಂಗ್ ಹೋಗ್ಬಿಟ್ಟೈತೆ ಡಕ್ಕು. ಬಾಯಿ ಇಡಿ ಹೇಳ್ತೀನಿ ನೋಡು, ಮಣ್ಣೆಲ್ಲ ಜಾಮ್ ಆಗೈತೆ. ಬಾಯ ಹಿಂಗ್ ಬಂದ್ಬಿಟ್ಟೈತೆ ಅದು. ಕ್ಲೀನಾಗಿ ಬೆಡ್ಡಿಂಗ್ ಕಟ್ಟಿಲ್ಲ, ಹಿಂಗ್ ಅರ್ವಾಗ್ಬಿಟ್ಟಿದ್ ನೋಡು.
ಅರ್ವಾನು ಮಾಡಿಲ್ಲ ನೋಡು, ಇದೆಲ್ಲ ತುಂಬೋಗೈತಿ ಇದು.
ಎಲ್ಲ ಕಳಪೆ ಕಾಮಗಾರಿ. ಪಿ ಡಿ ಒ ಹೇಳಿದ್ರೆ ಗಾಂಚಲಿ ಮಾತಾಡ್ತಾರೆ. ರೋಡ್ ಇರೋದು ಅಲ್ಲಿ, ಮಾಡಿರೋದು ಇಲ್ಲಿ ನೋಡಿ. ಇದ್ರಾಗ ಎಲ್ಲೋಗೈತೆ ನೀರು, ಮಣ್ಣೆ ಕಚ ತುಂಬ ಹೋಗೈತೆ.
ರೋಡ್ ಇದ್ದಿದ್ದು ನೋಡ, ಕಂಬ ಐತಲ್ಲ ಆ ಲೆವೆಲ್ ಇರೋದು ರೋಡ್.
ಹಳೆ ಮೋರಿ ಇದೆ ನೋಡಿ, ಕಿತ್ತಾಗಿರೋದೆಲ್ಲ ಅಲ್ಲೇ.
ಇಲ್ಲಿ ಕೆರೆಗೆ ಮಣ್ಣು ತುಂಬ್ತಾರೆ, ಅವ್ರಿಗೆ ಏನು ಇದೇ ಇಲ್ಲ. ನೋಡಿ, ತುಂಬಿಸಿ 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 ರೋಡ್ಗಳು ಹೊಲಗಳು.
ಬರ್ಲಿ, ನಾನೇ ಕೇಳ್ತೀನಿ. ಇಲ್ಲಿ ಮಕ್ಳು ಮರಿ ಹೆಂಗ್ ಓಡಾಡ್ಬೇಕು?
ಮನೆ ಇರೋದಿಲ್ಲೇ,
ರಾತ್ರಿ ಹೊತ್ನಾಗ ಮನೆ ಐತಲ್ಲ ಅಲ್ಲಿ,
ಜಮೀನ್ಗಳಿಗೆ ಹೋಗಕ್ ದಾರಿ. ನಾವು ಸರ್ ನಾವು
ನಾವ್ ಹೆಂಗ್ ಓಡಾಡೋದು ಇಲ್ಲಿ?
ಇಪ್ಪತ್ತೈದು ಮೂವತ್ತು ಮನೆ ಅವೆ ಇಲ್ಲಿ.
ಹ್ಞೂ, ಅವೇ ಸುವಾಸೆ ಇರೋದು.
ಅಲ್ಲ,
ಆಯ್ತು, ಕ್ಲೀನಾಗಿ ಹೇಳು
ನಾವ್ ಹೆಂಗ ಆದ್ರೆ ಹೋದ್ರು ಹೋಗ್ಲೇ ಹೇಳು.
ನಲವತ್ತು ವರ್ಷ ನಾವು ವೈಸ್ ಪ್ರಿನ್ಸಿಪಲ್ ಆಗಿ ರಿಟೈರ್ಡ್ ಆಗಿ ತೋಟ ಕಟ್ಕೊಂಡು ಈ ರೋಡ್ನಲ್ಲಿ ಹೆಂಗ್ ಅಡ್ಡಾಡ್ಬೇಕು ನಾವು?
ಆ.
ಆ ಅವ್ರು ಮಾಡಿರೋದು ಕೆಲಸ
ಏ ಹಿಂಗ್ ಮಾಡಿದ್ರೆ ಹೆಂಗ್ ಸಾ ಹೇಳು?
ಒಂದೂವರೆ ವರ್ಷ ಆಗಿದೆ ಅಂತ,
ಸಿಂಗಲ್ ಟೂ ವೀಲರ್ ಹೋಗೋದಕ್ಕೂ ಜಾಗ ಇಲ್ಲ ಕೊರೆದು. ಅದು ಏನು
ಒಂದೂವರೆ ವರ್ಷ ಆಗಿದೆ,
ಆ.
ಕಡಿಮೆ ಮಳೆ ಆಗಿರೋದ್ರಿಂದ.
ಏನ್ ಕಡಿಮೆ?
ಇನ್ನೇನಾದ್ರೂ ವಿಪರೀತ ಮಳೆ ಆಗ್ಬಿಟ್ರೆ ನಾವ್ ಎಲ್ಲಿಂದ ಓಡಾಡ್ಬೇಕು?
ಒಂದೂವರೆ ವರ್ಷ ಆಗೈತೆ ಕಿತ್ತಾಕಿ. ಒಂದೂವರೆ ವರ್ಷ, ನೀರೆಲ್ಲ ಹೋಗ್ತಾವಪ್ಪ, ನೀರೆಲ್ಲ ಹೋಗ್ತವೆ ನೋಡಿದು.
ಇಂಥವ್ರಿಗೆ ಯಾಕೆ ಕೊಡ್ಬೇಕು ಕಾಂಟ್ರಾಕ್ಟರ್ಗಳನ್ನ? ಹೋಗ್ಲಿ, ಅವ್ರು ಬಂದಾದ್ರೂ ಅಲ್ಲ, ಅವ್ರು ಬಂದಾದ್ರೂ ಇದನ್ನ ಪರಿಶೀಲನೆ ಮಾಡಿ ಬೇರೆ ವ್ಯವಸ್ಥೆಯನ್ನ ಬೇರೆಯವ್ರಿಗಾದ್ರೂ ಕೊಟ್ಟು ಮಾಡ್ಬೇಕೋ ಇಲ್ವೋ?
ಸುಮ್ಕೇರು ಸುಮ್ಕೇರು, ರವಷ್ಟು ನಿಧಾನ ಮಾಡ್ಕೊ. ಆ.
ಆ ಸಾರ್ವಜನಿಕರಿಗೆ ತೊಂದರೆ ಮಾಡೋದಕ್ಕೆ ಇವರೇ ಬೇಕಾಗಿತ್ತಾ?
ಅವ್ರು ಹೋದ್ರು ಹೋಗ್ಲಿ ಹೇಳು.
ಇನ್ನು ಯಾಕಿರ್ಬೇಕು ಪಂಚಾಯತಿ ಪಿ ಡಿ ಒ ಆಗಿ ಅಲ್ವರಾ? ಅದರಿಂದ ತಕ್ಷಣ ಬಂದು ಅವನು ಇದೊಂದೇ ಅಲ್ಲ, ಊರಿನಲ್ಲಿರೋ ಮೋರಿಗಳನ್ನೆಲ್ಲ ಕಿತ್ತಾಕಿ ಅಲ್ಲಿನೂ ಸರಿಯಾಗಿ ಮಾಡಿಲ್ಲ, ಇಲ್ಲಿನೂ ಸರಿಯಾಗಿ ಮಾಡಿಲ್ಲ. ಅವ್ರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರು ಆಡಿದ್ದೇ ಆಟ, ಹೂಡಿದ್ದೇ ಲೆಗ್ಗೆ ಆಗೋಗ್ಬಿಟ್ಟಿದೆ. ದಯವಿಟ್ಟು ಆ ಪಿ ಡಿ ಒನ್ನು ಕರೆಸಿ, ಇಲ್ಲ ಅಂತಂದರೆ ತಹಶೀಲ್ದಾರ್ಗೂ ಮತ್ತು ಎ ಸಿಗೆ ಇಬ್ಬರಿಗೂ ಕಂಪ್ಲೇಂಟ್ ಮಾಡಿ ಅದರದ ಏನಿದೆಯೋ ಅದನ್ನು ಕ್ಲಿಯರಾಗಿ ಸಾರ್ವಜನಿಕರು ಓಡಾಡೋಂಗೆ ಒಂದು ವ್ಯವಸ್ಥೆಯನ್ನು ಮಾಡಿಸ್ಕೊಡ್ಲಿ.